ಪ್ರಪಂಚದೊಳಗೆ ಸಾಧನೆಯಾಗಬೇಕಾಗಿತ್ತು ಅಂತಂದ್ರೆ, ಅಧ್ಯಾತ್ಮದೊಳಗೆ ಸಾಧನೆ ಆಗಬೇಕಾಗಿತ್ತು ಅಂತಂದ್ರೆ ಪರಮಾತ್ಮನ ಕೃಪೆ ಅತ್ಯವಶ್ಯವಾಗಿ ಬೇಕಾಗ್ಯದ ನಮಗೆ. ಸುಮ್ಮನೆ ಹೇಳಿಲ್ಲ ಅವರು, ಏನಾದರೂ ಸಾಧಿಸಬಹುದು, ಎಂತಾದರೂ ಸಾಧಿಸಬಹುದು, ತಾನಾರೆಂದು ಸಾಧಿಸಬಾರದು ನೋಡ, ಕೂಡಲ ಸಂಗಮ ದೇವನ ಕರುಣ ಉಳ್ಳವಂಗಲ್ಲದೆ. ನೋಡ್ರಿ, ನಾನು ಈ ಸ ಈ ಈ ಈ ಪ್ರಪಂಚಕ್ಕೆ ಬಂದ ಮೇಲೆ ಇಷ್ಟೆಲ್ಲ ಸಾಧನೆಗಳನ್ನ ಮಾಡಿದಂಗ ಜಗತ್ತಿಗೆ ಕಾಣಾಕತ್ತದ. ತ್ರಿವಿಧ ದಾಸೋಹ ಮೂರ್ತಿ ಕಂಡಂಗೆ ಕಾಣ್ತೀನಿ, ಜಂಗಮ ಪ್ರೇಮಿ ಕಂಡಂಗೆ ಕಾಣ್ತೀನಿ, ಆ ದಾಸ್ ಯಾವ ಆ ಭಕ್ತಿ ಭಂಡಾರಿ ಅನ್ ಕಂಡಂಗ ಕಾಣ್ತೀನಿ. ಹೌದಿಲ್ರಿ? ಬಸವಣ್ಣವ್ರು ಹೇಳಕತ್ತಾರ. ಇಷ್ಟೆಲ್ಲ ಸಾಧನೆ ಯಾರಿಂದ ಆಗ್ಯದ? ನನ್ನಿಂದ ಆಗ್ಯದೇನು? ನನ್ನಿಂದ ಆಗಿಲ್ಲ. ಯಾರಿಂದ ಆಗ್ಯದ? ಪರಮಾತ್ಮನಿಂದ ಆಗ್ಯದ. ನನ್ನಿಂದ ಏನೂ ಆಗಂಗಿಲ್ಲ. ನಮ್ಮಿಂದ ಏನಾಕೈತ್ರಿ? ಚಂದ ಇದ್ದದ್ದು ಕೆಡ್ಸುದು ಒಂದ ಆಗ್ತದ ನೋಡ್ರಿ. ನಮಗ ಏನು ಸೃಷ್ಟಿ ಮಾಡುವಂತಹ ಯೋಗ್ಯತೆ ಐತೆ ನಮಗ? ಒಂದು ಗಿಡದಾಗಿನ ಎಲಿ ಉದುರಿ ಬಿತ್ತಂದ್ರ ವಾಪಸ್ ಆ ಗಿಡಕ್ಕೆ ಹಚ್ಚಿರ್ ನೋಡುನು. ಏ ಗಿಡದಾಗಿಂದ ಅದಕ್ಕೆ ನಿಮ್ಮ ತಲೆಯಾಗಿನ ಕೂದ್ಲ ನಾವು ವಾಪಸ್ ಹಚ್ಕೋರಿ ಉದುರಿದ್ದ ಆಗತ್ತ ನಮ್ಮ ಕಡೆ. ನಮ್ಮ ಕಡೆ ಏನೂ ಆಗಂಗಿಲ್ಲ. ಎಲ್ಲದಕ್ಕೂ ನಾ ಮಾಡಿ ನಾ ಮಾಡಿ, ನಂದ ಐತಿ ನಂದ ಐತಿ, ನಾನ ಮಾಡಿ ನಾನ ಮಾಡೀನಿ. ಏನು ಮಾಡೀನಿ? ಏನೂ ಮಾಡಿಲ್ಲ. ಹ ನಿನ್ನಿಂದ ಏನೂ ಆಗಂಗೆ ಇಲ್ಲ. ನೀ ಏನೂ ಮಾಡಾಕ ಅರ್ಹನೂ ಇಲ್ಲ. ನೀ ಮಾಡಿರ್ ಯಾರು ಮಾಡ್ಲಾರ್ದಂತದಂತೂ ನೀ ಮಾಡಿಲ್ಲ. ಹ ಯಾರ್ದೋ ನಂದು ಅನ್ಕೊಂಡ್ ಕೂತಾವ್ರ ನಾವು, ತಿಳಿತಿಲ್ರಿ. ಗುಬ್ಬಿ ಹೆರವರ ಮನೆಯ ಕಂಡು ತನ್ನ ಮನೆ ಎಂಬಂತೆ ಧರೆ ಧನ ವನಿತೆಯರು ನನ್ನವರು ತನ್ನವರು ಎಂದು ಹೋರಿ ಹೋರಿ ಸಾಯುತ್ತಿದೆ ಜೀವ. ಆ ಸರ್ವಕರ್ತೃ ಕೂಡಲ ಚನ್ನ ಸಂಗಯ್ಯ ಎಂದರಿಯದೆ. ನೋಡ್ರಿ, ನಮ್ಮ ಮನ್ಯಾಗ ಗುಬ್ಬಿ ಗೂಡು ಕಟ್ತಾವ್. ಒಂದ ಮನಿಗೆ ನಂದಂತ ಲೇಬಲ್ ಹೊತ್ಕೊಂಡವ್ರು ಎಷ್ಟು ಮಂದಿ ಅದೀವಿ ಗೊತ್ತೇನ್ರಿ? ನಿಮ್ಮ ಮನ್ಯಾಗ ಇದ್ದದ್ದು ಚಿಕ್ಕಡತ್ತೀರ ಏನಂತೀರ ಅವಕ್ಕ? ಮಚ್ಚರತ್ತೀರ ಚಿಕ್ಕಡತ್ತೀರ? ದ್ವಾಮಿನೂ ನಂದ ಮನಿ ಅಂತಾವ. ನಿಮ್ಮ ಮನ್ಯಾಗಿದ್ದು ಇರ್ವಿನೂ ನಂದ ಮನಿ ಅಂತಾವ, ಜ್ವಾಂಡಗ ನಂದ ಮನಿ ಅಂತಾವ, ಇಲಿ ನಂದ ಮನಿ ಅಂತಾವ, ಸಾಕಿದ ನಾಯಿ ನಂದ ಮನಿ ಅಂತದ. ಯಾಕ್ರಿ ನಂದ ಮನಿ ಅಂದಲ್ಲೇನ ಯಾರನ್ನು ಒಳಗೆ ಬರ್ಕೊಡಂಗಿಲ್ಲ. ನಿಮ್ಮ ಮನ್ಯಾಗ ಸಾಕಿದ್ದು ಕುಳಿ ಕುರಿ ಕೋಳಿ ಆಡವು ಎಲ್ಲನೂ ಅವು ನಂದೇ ಅಂತವು. ಬೆಕ್ಸದ ನಂದ ಅಂತದ ಅಂತದಿಲ್ರಿ. ಇಲಿ ಹ್ಯಾಗ್ಣಾನು ನಂದ ಮನಿ ಅಂತ ಅಲ್ಲೇ ಕೆದರ್ಕೋತ ಕುಂದಿರ್ತಾವು.
ಎಲ್ಲ ನಂದ ನಂದ ಹಲ್ಲಿನೂ ನಂದ ಆತವ್ರಿ. ಎಷ್ಟು ಓಡಿಸಿ ಹಾಕಿದ್ರು ಬಂದು ಮತ್ತೆ ಅದ ಜಾಗದಾಗ ಕುಂಡಿರ್ತಾವ ಗೊತ್ತದ. ಮತ್ತ ಮ್ಯಾಲ ನೀ ನಂದು, ಇದ್ರ ಮ್ಯಾಲ ಒಂದು ಗುಬ್ಬಿ ಗೂಡು ಕಟ್ತದತ್. ಇಷ್ಟು ಮಂದಿಗೆ ನಂದು ಅಂತೇಳಿ ಕೂತಾವಲ್ಲ, ಎಲ್ಲವಕ್ಕೂ ನಿನ್ನ ಮನಿ ಹಂಚಿಕೊಡ್ ನೋಡು, ಎಷ್ಟು ಉಳ್ತೈತಿ ನಿನ್ನ ಪಾಲಿ, ಕಾಲಿಡಕ್ ಜಾಗ ಇರಲ್ಲ ನಿನಗ. ಯಾಕ್ರಿ? ದಾಮಿನೂ ನಂದ ಅಂತವ, ಹಲ್ಲಿ ನಂದ ಅತ್ತಾವ, ಇಲಿ ನಂದತ್ತಾವ, ಹೆಗ್ಗಣ ನಂದತ್ತಾವ. ಮನ್ಯಾಗಿದ್ದ ಇರುವಿ, ಜ್ವಾಂಡ್ಗ, ಹಲ್ಲಿ, ಇಲಿ, ಆ ಕುರಿ, ಕೋಳಿ ಸಾಕಿದ್ರ ಯಾಕ್ರಿ, ನಾಯಿ, ಬೆಕ್ಕ, ಮನೆಯಾಗಿನ ಮುದುಕ ಮುದುಕಿ, ನಿನ್ನ ಮ ಎಲ್ಲವೂ ನಂದ ನಂದ ನಂದ. ಮತ್ತ ಮ್ಯಾಲ ಸಂಧ್ಯಾಗ ಒಂದು ಗೂಡು ಕಟ್ಟಿರ್ತದತ್ತ. ಯಾವ್ದ್ರಿ? ಗುಬ್ಬಿ ಹರವರ ಮನೆಯ ಕಂಡು ತನ್ನ ಮನೆ ಎಂಬಂತೆ. ನೋಡ್ರಿ ಅವ್ರು ಎಷ್ಟು ಸಾಧಾರಣವಾಗಿ ಲೌಕಿಕವಾಗಿರುವಂಥ ಉದಾಹರಣೆ, ನಮಗೆ ತಿಳಿಯುವಂತಹ ಉದಾಹರಣೆಗಳನ್ನು ಕೊಟ್ಟಾರ. ಇದಕ್ಕೆ ನಂದ ನಂದತ್ ಕೂತಿವತ್ತು ಹೆಂಗ ಮತ್ತೊಬ್ಬರ ಮನ್ಯಾಗ ಗೂಡು ಕಟ್ಟಿದ ಗುಬ್ಬಿ ಹಂಗ ನಾವೇನ್ ಮಾಡಾಕತ್ತೀವತ್ರಿ? ಧರೆ ಧನ ವನಿತೆಯರು. ಯಾಕ್ರಿ? ರೊಕ್ಕನು ನಂದ ಐತಿ, ಮತ್ತ ಭೂಮಿನೂ ನಂದೇ ಐತಿ, ಹೆಂಡ್ರು ಮಕ್ಕಳು ನನ್ನವ್ರು ಅದಾರ. ಈ ಭೂಮಿ ನಿಂದ ಹೆಂಗ ಆಕತಿ? ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ. ಭೂಮಿ ಯಾರ್ದೈತಿ ಇದು? ನಂದಂಡ್ರ ನೋಡುನು, ನಿಂದಾಗಿದ್ರೆ ನೀ ತಗೊಂಡು ಹೋಗ್ಬೇಕಿದನ್ನ. ಆ? ಅಲ್ಲ ಅಲ್ಲ. ಅದಕ್ಕೆ ಪರಮಾತ್ಮ ಎರಡು ಸಮಯದೊಳಗೆ ನಗತಾನಂತ. ಇವು ಅಣ್ಣತಾಂಬ್ರದಾವಲ್ಲ, ಬ್ಯಾರೆ ಅಕ್ಕವು, ಬ್ಯಾರೆ ಅಕ್ಕಾರಿಲ್ಲ. ಬ್ಯಾರೆ ಆದ್ರೆ ಬ್ಯಾರೆ ಮಾಡಾಕ ಎಲ್ಲ ಊರಾಗ ಹಿರಿಯರ್ ಇರ್ತಾರ, ಬಣವಿ ಹಿರಿಯರ್ ಉದ್ದಂದೊಂದು ಹಗ್ಗ ಹಿಡ್ಕೊಂಡ್ ತಯಾರ ಇರ್ತಾರ. ಏನ ಎದಕ್ಕ ಅಳತಿ ಮಾಡಕ್ ಅವ್ರು ಒಂದ್ ಮನಿ ಒಂಬತ್ತು ಮನಿ ಮಾಡಕ್ ತಯಾರ ಇರ್ತಾರ ಎಲ್ಲ ಊರಾಗ. ಹಾ ನೋಡಪ್ಪ, ಇಷ್ಟು ಕಚ್, ಇಷ್ಟು ಎಕರೆ, ಇಷ್ಟು ಗುಂಟೆ, ಇಷ್ಟು ಅಕಡಿ ನಿಂದು. ಅಕಡಿ ಅಂತೀರಿಲ್ಲ ನೀವು? ಹಾ, ಇಷ್ಟು ಎಕರೆ, ಇಷ್ಟು ಗುಂಟೆ, ಇಷ್ಟು ಅಕಡಿ ನಿಂದು, ಇಷ್ಟು ಎಕರೆ, ಇಷ್ಟು ಎಕ, ಇಷ್ಟ ಗುಂಟೆ, ಇಷ್ಟು ಅಕಡಿ ನಿಂದು. ನಡಬಾರ್ಕ ಇಟ್ಟುದ್ದು ಕಲ್ಲು ಹುಗದ ಪಾಲ ಮಾಡ್ತಾರ. ಏನ್ ಹಿಡ್ದ? ಹಗ್ಗ ಹಿಡದ ಪಾಲ ಮಾಡಿ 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 ಬ್ಯಾರೆ ಮಾಡ್ತಾರ. ಪರಮಾತ್ಮ ನಗತಾನಂತ. ಏನಂದ್ರ ನಿನ್ ಹೇಳಿನ ದೇವರ ಮನೆ ಇದು ಈ ಜಗವೆಲ್ಲ. ಯಾರ ಮನೆ ಐತ್ರಿ ಇದು? ಯಾರ್ ನಿರ್ಮಾಣ ಮಾಡ್ಯಾರ ಇದನ್ನ? ಅಕ್ಕ ನಿಂದ ಐತೈತಿ, ನೀ ಏನ ನಿರ್ಮಾಣ ಮಾಡಿ ಅದು ನಿಂದು. ನೀ ಏನಾರ ತಯಾರು ಮಾಡಿದ್ದಿ ಅಂದ್ರ, ನೀ ಏನಾರ ಕ್ರಿಯೇಟ್ ಮಾಡಿದ್ದಿ ಅಂದ್ರ, ನೀ ಏನಾರ ಹುಟ್ಟಿಸಿದ್ದಿ ಅಂದ್ರ ಅದು ಯಾವುದು ನಿಂದು. ನೀ ಏನ್ ಹುಟ್ಸಿ? ಭಾಳ ಆದ್ರ ಒಂದ್ ನಾಲ್ಕೈದು ಮಕ್ಕಳ ಹುಡ್ಸಿ ಅಟ್ಟೆ, ಅದನ್ನ ಬಿಟ್ಟು ಏನ್ ಮಾಡಿ?
ಹ ಅದನ್ನ ಬಿಟ್ರೆ ಏನದ? ಯಾವುದೋ ನಮ್ಮದಿಲ್ಲ, ನಮ್ಮದು ನಂದು ನಂದು ಎಟ್ಟರ ನಂದಂತೀವ ಮಾರಾಯಣ, ನಂದು ನಂದು ನಂದು. ಪರಮಾತ್ಮ ನಗ್ತಾನಂತ, ಎಂಥ ಮೂರ್ಖರದವ ಇವು, ಭೂಮಿ ನಿನ್ನದಲ್ಲ, ಇವನು ಬಳಸ್ಕೊಳಕ್ ಕೊಟ್ಟ ನೀವಕ ಪರಮಾತ್ಮ ಸೃಷ್ಟಿ ಮಾಡ್ಯಾನಂತ. ಎದ್ರ ಸಂಬಂಧ ಸೃಷ್ಟಿ ಮಾಡ್ಯಾನಂದ್ರೆ ಈ ಜಗತ್ತನ್ನ ಜೀವಾತ್ಮನ ಮ್ಯಾಲಿನ ಅಪಾರವಾದ ಪ್ರೀತಿಗಾಗಿ ಸೃಷ್ಟಿ ಮಾಡ್ಯಾನಂತಿದನ್. ಏನ್ರಿ ಕಡಿಕ ಬೆ last creation is best creation ಅಂತ ತಿಳಿದ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ನಂದು ಅನ್ನುವುದನ್ನ, ನಾ ಯಾರು ಅನ್ನುವುದನ್ನ, ನನ್ನ ಹುಟ್ಟಿಸಿದವ ಯಾರದಾನ ಅನ್ನುವುದನ್ನು ಕಂಡು ಹಿಡಿಯುವ ಸಂಬಂಧ ಏನ್ ಮಾಡಿದಂದ್ರ ಪರಮಾತ್ಮ ಆ ಮನುಷ್ಯನನ್ನ ಹುಟ್ಟಿಸಿ ಅವನ ಸಲುವಾಗಿ ಇಷ್ಟೆಲ್ಲ ಸುಂದರವಾದ ಜಗತ್ತನ್ನ ಹುಟ್ಟಿಸಿದ. ಯಾರ ಸಲುವಾಗಿ ಹುಟ್ಟಿಸಿದ? ಒಂದಿನ ನಾವು ನಾನ ಹುಟ್ಟಿಸಿನಂದ ನಾನ ದೇವ್ರಂದ ನಾನು ನೋಡ್ರಿ, ಯಾರದೋ ನಂದತ್ತ ತಿಳ್ಕೊಂಡು ನಾವೇನ್ ಮಾಡ್ತೀವ್ರಿ? ಈ ಏನ್ರಿ ಬಿಡ್ರಿ, ಅದು ಒಂದ್ ತಾಸಿನ ಸುರ್ಪುರದಿಂದ ಶಾಪುರಕ್ಕೆ ಬರುತ್ತಾನ ಸೀಟು ನಂದ ಹತ್ತವ್ರಿ. ನನ್ನ ಸೀಟ್, ಕಿಟಕಿ ಸೀಟ್ ನಂದ, ಒಂದು ಪೇಪರ್ ಹೋಗೋದು ಇದು ಸೀಟ್ ನಂದ ಸೀಟ್. ಅಯ್ಯ, ಒಂದು ತಾಸು ಕುಂದ್ರು ಸೀಟ್ ಸದಾ ನಂದನ್ನು ಮಂದಿ ಬಾಕಿದು ಬಿಟ್ಟಿವ್ರೇ ನಾವು. ಎಂತ ಆಶ್ಚರ್ಯದ, ನಿಂದನ್ನೋದೇನಿಲ್ಲ. ಅದಕ್ಕೆ ಪರಮಾತ್ಮ ನಗತಾನಂತ, ಎಂತಹ ಮೂರ್ಖ ಜಗತ್ತೈತಿದು, ಎಂತಹ ಮೂರ್ಖ ಮನುಷ್ಯ ಅದಾನ, ಎಂತಹ ಮೂರ್ಖ ಪ್ರಾಣಿ ಐತಿದು, ಇದೆಲ್ಲವನ್ನ ನಾನು ಸೃಷ್ಟಿ ಮಾಡೀನಿ. ಯಾರು? ಪರಮಾತ್ಮ ಸೃಷ್ಟಿ ಮಾಡ್ಯಾನ. ನನ್ನ ಸೃಷ್ಟಿಗೆ ತಂದ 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 ಕೂತಾವಲ್ಲ, ಎಷ್ಟು ಮೂರ್ಖ ಅದಾವ ಅಂತ ನಗ್ತಾನಂತ್ರಿ ದೇವ್ರು. ಇನ್ನೊಂದ್ಸಲ ದೊಡ್ಡದೊಂದೇನೋ ಒಂದ ರೋಗ ಬಂದ ಮನುಷ್ಯಾಗ ದವಾಖಾನಿಗೆ ಅಡ್ಮಿಟ್ ಮಾಡಿದಾಗ ಒಂದ ಮಗ ಇರ್ತದ, ಭಾಳ ದಿವಸ ಕೊಟ್ಟಿರ್ತದ, ಹತ್ತು ಹದಿನೈದು ವರ್ಷಕ್ಕೆ ಅದಕ್ಕೇನೋ ಒಂದು ಬಿಮಾರಿ ಬಂದು ದವಾಖಾನಿಗೆ ಹಾಕಿರ್ತಾನೆ. ಡಾಕ್ಟರ್ ಅತ್ತಾನಂತ, ನಾ ಅದೇನೇನು ಚಿಂತೆ ಮಾಡಬೇಡ್ರಿ ಡಾಕ್ಟರ್, ನಾ ಅದೇನಿಲ್ಲ ನಿಶ್ಚಿಂತೆ. ನೀ ಏನದಿ? ಪರಮಾತ್ಮ ನಗ್ತಾನಂತ, ನೀ ಏನದಿ? ಇಂದನ ಅದನ್ನದ್ರ ಹಿಂದ ಯಾಕ ಯಾವಾಗ ತಗೋಬೇಕು ಯಾವಾಗ ಕರ್ಕೊಂಡು ಹೋಗ್ಬೇಕು ನನಗೆ ಗೊತ್ತದ, ತವ ನಗ್ತಾನಂತ. ನಾ ಅದನ್ನ ನಿಮ್ಮ ಮಗುವಿನ ಪ್ರಾಣ ಉಳಿಸ್ಕೊಡೋ ಜವಾಬ್ದಾರಿ ನಂದಂದ ಡಾಕ್ಟರ್ ಜೀವ ಆದ್ಮೇಲೆ I am sorry, ಎಲ್ಲ ದೇವ್ರ ಆಟ ತನತ್. ಈ ಮಗುವಿನ ಜೀವ ಉಳಿಸ್ತೀನಿ ಅಂತೇಳಿ ಎದಿ ತಟ್ಕೊಂಡು ಹೇಳ್ತಿರ್ತಾನಲ್ಲ, ಮುಂದೆ ಏನಾಕತ್ತೆ ಅನ್ನೋದು ಗೊತ್ತಿಲ್ಲದ ಆ ಸಮಯದೊಳಗೆ ದೇವ್ರ ನಗತಾನಂತ. ಯಾವುದು ನಮ್ಮ ಕೈಯಾಗಿಲ್ಲ, ನಮ್ಮ ಕಡಿದ್ದ ಏನೇನು ಸಾಧ್ಯ ಇಲ್ಲ, ಏನೂ ಆಗಂಗಿಲ್ಲ. ಚಲೋ ಇದ್ದದ್ದು ಕೆಡಿಸಿ ಕೂತೀವಿ ನೋಡ್ರಿ ನಾವು, ಮತ್ತೇನು ಮಣ್ಣು ಮಾಡಿಲ್ಲ.
ಆ ಚಲೋ ಇದ್ದದ್ದು ಕೆಡಿಸಿದ್ದಕ್ಕಾಗಿ ನಮ್ಮದೆಲ್ಲ ಆಯುಷ್ಯ ಅರ್ಧ ಆಗಿ ಕೂತಾವ. ಹೆಂಗಿದ್ದದ್ ಈ ಪ್ರಕೃತಿ ಹೆಂಗದ ಹಂಗ ಉಪಯೋಗ ಮಾಡ್ಕೊಂಡಿದ್ವಿ ಅಂದ್ರೆ ಭಾಳ ಶಾನ್ಯರಾಕಿದ್ವಿ. ಇವು ಪ್ರಾಣಿಗಳು ಪಕ್ಷಿಗಳು ಈ ಪ್ರಕೃತಿ ಹೆಂಗದ ಹಂಗ ಉಪಯೋಗ ಮಾಡ್ಕೋತಾವ್ರಿ ಅವು, ಹೌದಿಲ್ರಿ? ನಾವು ಅದನ್ನ ಪ್ರಕೃತಿಯನ್ನ ವಿಕೃತಿ ಮಾಡಿ ಉಪಯೋಗ ಮಾಡ್ಕೊಳಕ್ ಹೊಕ್ಕಿವಿ. ಪ್ರಕೃತಿಯನ್ನ ವಿಕೃತಿ ಮಾಡಿ ನಾವು ಉಪಯೋಗ ಮಾಡ್ಕೊಂಡ್ ನಾವು ಅರ್ಧ ಆಯುಷ್ಯ ಉಳ್ಳವರಾಗಿವಿ. ಪ್ರಾಣಿಗಳನ್ನ ಪ್ರಕೃತಿಯನ್ನ ಪ್ರಕೃತಿ ರೂಪದೊಳಗನ ಉಪಯೋಗ ಮಾಡ್ಕೊಂಡ ಅವು ಎಷ್ಟ್ ಆರಾಮದವ್ರಿ? ಅವಕ್ ರೋಗ ಬಂದದ್ ನೋಡ್ರೇನ್? ಅವು ದವಾಖಾನೆ ಅದಾವೇನು? ಎಷ್ಟು ಅದಾವ್ರಿ ದನದ ದವಾಖಾನೆ ಶಾಪುರದಾಗ? ಏಸದಾವ? ಮನುಷ್ಯರು ಏಸದಾವ? ಎಡಗಿವಿಗೊಂದು ಬೇರೆ, ಬಲಕಿವಿಗೊಂದು ಬೇರೆ, ಎರಡು ಕಣ್ಣಿಗೆ ಒಂದೊಂದು ಬೇರೆ, ತಲೆಗೊಂದು ಬೇರೆ, ಚರ್ಮಕ್ಕೊಂದು ಬೇರೆ, ಕೂದಲಕ್ಕೊಂದು ಬೇರೆ, ಮೂಗಿಗೊಂದು ಬೇರೆ, ಕೈಗೆ ಬೇರೆ, ಕಾಲು ಬೇರೆ, ನರಕ್ಕೊಂದು ಬೇರೆ, ಎಲುವಿಗೊಂದು ಬೇರೆ, ರಕ್ತಕ್ಕೊಂದು ಬೇರೆ, ಯಾಕ್ರಿ? ಹಾರ್ಟಿಗೊಂದು ಬೇರೆ, ಹಲ್ಲಿಗೊಂದು ಬೇರೆ, ಕಿಡ್ನಿಗೊಂದು ಬೇರೆ, ಲಿವರ್ ಎಷ್ಟು ಈ ಶರೀರದೊಳಗೆ ಎಷ್ಟು ಅಂಗಗಳದ ಒಟ್ಟು ದವಾಖಾನಿ ಮಾಡ್ಕೊಂತ ಕೂತೀವಿ ನಾವು. ದನಗಳು ಎಂದರೆ ದವಾಖಾನಿಗೆ ಹೋದದ್ ನೋಡ್ರಿ ಏನು? ಯಾಕೆ ಹೋಗಂಗಿಲ್ರಿ ಅವು? ಪರಮಾತ್ಮನ ಸೃಷ್ಟಿ ಹೆಂಗದ ಹಂಗ ಉಪಯೋಗ ಮಾಡ್ಕೊತಾವ್ರಿ ಅವು. ನಾವು ವಿಕೃತಿ ಮಾಡ್ತೀವಿ ಅದನ್ನ. ಪರಮಾತ್ಮನ ಸೃಷ್ಟಿಯನ್ನ ವಿಕೃತಿ ಮಾಡಿ ಪ್ರಕೃತಿಯನ್ನ ಹಾಳಗೆಡದ ಭಾರಿ ಸುಸಂಸ್ಕೃತರು. ಹೆಂಗ್ರಿ? ಪ್ರಗತಿಪರರು ನಾವೆಲ್ಲ. ನಮ್ಗೆ ಹೆಸರು ಇಡ್ತಾರ ಮತ್ ಭಾಳ ಆತ ಹಂಗ್ಯಾಕೆ ಹಿಂಗ ಆತೈತೆ ಅಡ್ಡ ಅಡ್ಡ ತಿಡ್ಡ ಮಾತಾಡ್ತಿರ್ತಾರ ನೋಡ್ರಿ ಒಂದಿಷ್ಟು ಟಿವಿಯಾಗದು. ಹಾ, ಅವ್ರು ಪ್ರಗತಿಪರ ಚಿಂತಕರತ್. ತಮ್ಮದು ತಮಗೆ ಗೊತ್ತಿರಂಗಿಲ್ಲ. ಹಾ, ಯಾರು ರೊಕ್ಕ ಕೊಟ್ಟು ಮಾತಾಡಿಸ್ತಿರ್ತಾರ ಒಂದಿಷ್ಟು ಮಂದಿಗೆ ಅಲ್ರಿ. ಪ್ರಕೃತಿಯನ್ನ ಪ್ರಕೃತಿ ಹೆಂಗ ಉಪಯೋಗ ಮಾಡ್ಕೊಂಡಿದ್ದೀವಿ ಅಂತಂದ್ರೆ ನಮಗೆ ಯಾರಿಗೂ ಬಿಮಾರಿ ಬರ್ತಿದ್ದಿಲ್ಲ. ಈಗ ನೋಡ್ರಿ, ಈ ನೂರು ವರ್ಷದೊಳಗೆ ಎಷ್ಟು ಆಯುಷ್ಯ ಕಡಿಮೆ ಆಗ್ಯದ ಗೊತ್ತದ? ನಮ್ಮ ಮುಂದೆ ನಮ್ಮ ಮಕ್ಳು ಸಾಯಕತ್ತಾವು. ಯಾಕ? ಪ್ರಕೃತಿಯನ್ನ ಪ್ರಕೃತಿ ಹೆಂಗ ಉಪಯೋಗ ಮಾಡ್ಕೋ ಅಲ್ಲಿ ವಿಕೃತಿ ಮಾಡಿ ವಿಕೃತಿ ಮಾಡಿ ಉಪಯೋಗ ಮಾಡ್ಕೊಂಡದ್ದಕ್ಕಾಗೇನ ನಮ್ಮ ಮನುಷ್ಯರು ದವಾಖಾನಿಗಳು ಎಟ್ಟಾಗ್ಯಾವ್ರಿ ಶಾಪುರ್ ತುಂಬ. ಹಾ, ಎಷ್ಟು ಆಶ್ಚರ್ಯ. ಹೋಟೆಲ ಹೋಟೆಲ್ ಮಗ್ಲ ಏನೈತ್ರಿ ದವಾಖಾನೆ. ಯಾಕ? ಪ್ರಕೃತಿಯನ್ನ ವಿಕೃತಿ ಮಾಡಿ ಅವ್ರು ತಿನ್ನಿಸ್ತಾರ ನಮಗ, ಹೌದಿಲ್ರಿ? ವಿಕೃತಿ ಮಾಡಿ ಅವ್ರು ತಿನ್ನಿಸ್ತಾರ. ಆ ವಿಕೃತಿ ಆದದ್ದನ್ನು ತಂದು ಇಲ್ಲಿ ಎಲ್ಲಿ ಇಡ್ತಿ ಮತ್ತ? ಅಲ್ಲೇ ಎಲ್ಲ ಅಲ್ಲೇ ಅದ. ಎಡಗೈಯ ಬಲಗೈ ಇಲ್ಲೇ ಅದಾವ ಎರಡು. ಹ ದವಾಖಾನಿ ಹೋಟೆಲ್ ಎಷ್ಟು ಹೆಚ್ಚಾಗಕತ್ತಾವ ಒಟ್ಟು ದವಾಖಾನಿ ಹೆಚ್ಚಾಗಕತ್ತಾವ. ಪ್ರಾಣಿಗಳಿಗೆ ಪಕ್ಷಿಗಳಿಗೆ ದವಾಖಾನಿಗಳು ಒಂದ ಅದಾವ. ಯಾಕ?
ಅವು ಅವಕ್ಕೆ ಯಾಕೆ ಹೋಗುದು ಬರ್ತದಂದ್ರೆ ನೀವು ನಿಮ್ಮ ವಿಕೃತಿ ಏನದಲ್ಲ, ನಿಮ್ಮ ವಿಕೃತಿ ಅವತ್ರ ಮೇಲೆ ಪ್ರಯೋಗ ಮಾಡ್ತೀರಿ. ನೀವು ತಿಂದು ಬಿಟ್ಟದ್ದು ಉಂಡು ಬಿಟ್ಟದ್ದು ಅವು ಕಟ್ ಹಾಕ್ತಿರಿ ನೋಡ್ರಿ ಪಾಪ. ಅವು ಪ್ರಕೃತಿ ಹಂಗೆ ಇರಾಕ್ ಬಿಡಂಗಿಲ್ಲ. ಅವು ಕಟ್ ಮುಸುರಿ ಗಿಸ್ರಿ ಹಾಕ್ತಿರಲ್ಲ, ನೀವು ತಿಂದು ಬಿಟ್ಟದ್ದು ಅವು ತಿಂದು ಏನಾಕಾವು ಯಾವಾಗ್ರಟ್ ಅವು ದವಾಖಾನೆ ಹೋಗುವಂಥ ಪರಿಸ್ಥಿತಿ ಬರ್ತದೆ. ನೀವು ಕರ್ಕೊಂಡು ಆದ್ರೆ ಬರ್ತಾವ, ಇಲ್ಲಿಕಂದ್ರೆ ಇಲ್ಲ ಅವು. ನನ್ನ ತಲೆ ನೋಸ್ತದತ್ ಮನ್ಕೊಂಡದ್ ನೋಡ್ರಿ ಏನೋ ದನ ಕಾಲ ಕೈಯ ಹರಿಯಾಕತ್ತಾವ ಅಂದದನ, ಅವಕ್ ತಾಯ್ಪಾಡ್ ಬಂದದ್ ನೋಡ್ರಿ ನಮ್ಮಂಗ. ಹಾ ನೆಗಡಿ ಬಂದದ್ ನೋಡ್ರಿ ಏನ್ ದನಕ್ಕ? ನಮಗ ಬಂದಾವ. ಯಾಕೆ ಬಂದಾವ? ತಿನ್ಬಾರ್ದು ತಿತ್ತೀವು, ತಿನ್ಲಾರ್ದಂಗ ತಿನ್ಬಾರ್ದು ಟೈಮ್ದಾಗ ತಿತ್ತೀವಿ, ತಿನ್ಬಾರ್ದು ತಿತ್ತೀವು. ಮನುಷ್ಯನಾಗಿ ಏನು ತಿನ್ಬೇಕು ಅದನ್ನ ತಿನ್ನಂಗಿಲ್ಲ. ಯಾಕ್ರಿ? ಯಾವ್ದು ತಿನ್ಬೇಕು ಅದನ್ನ ತಿನ್ನಂಗಿಲ್ಲ, ಯಾವಾಗ ತಿನ್ಬೇಕು ಅವಾಗ ತಿನ್ನಂಗಿಲ್ಲ, ಹೆಂಗ ತಿನ್ಬೇಕು ಹಂಗೂನು ತಿನ್ನಂಗಿಲ್ಲ, ಎಷ್ಟು ತಿನ್ಬೇಕು ಅಟ್ಟು ತಿನ್ನಂಗಿಲ್ಲ. ಎಲ್ಲಾನು ನನಗೆ ಬರ್ ಬರ್ ದನ ತಿನ್ನಂಗ್ರಿ. ಈ ದನಕ್ಕೆ ನೋಡ್ರಿ ಮುಂಜೆ ಮುಸ್ರಿ ಇಡ್ತಾರ ನೋಡ್ರಿಲ್ಲ, ಜಿಗ್ಗನ ಎದ್ದ ದನಗಳು ಮುಸ್ರಿ ಇಟ್ ನಮ್ಮ ನಮ್ಮ ಮನ್ಯಾಗ ಒಕ್ಕಲ್ತನ ಮನ್ತನ್ರಿ, ದನಕ್ಕೆ ಮುಸ್ರಿ ಇಡ್ತಿದ್ರು ಆಳ್ ಮನುಷ್ಯರು. ಮುಸ್ರಿ ಇಡಾಕತ್ತಿದ ಕೂಡಲೇ ನಾವು ಏನು ಮನ್ಕೊಂಡು ದನಗಳೆಲ್ಲ ಎದ್ದು ನಿಂದಿರ್ತಿದ್ರು. ನಾಲ್ಕು ಐದು ದನ ಎದ್ದು ನಿಂತು ಗಸ ಗಸ ತಿನ್ನುದ ತಿನ್ನುದ ಎದ್ದು ಕೂಡಲೇ ತಿನ್ನುದ್ರಿ. ದಗ ಗಸ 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 ತಿನ್ನುದೈತ್ರಿ. ಮತ್ತೇನ್ ಮಾಡೋದೈತ್ರಿ? ನೀರು ಕುಡಿದೈತಿ. ಇದು ಮನುಷ್ಯ ಹಂಗೆ ಮಾಡಾಕತ್ತತ್ರಿ. ಇದನ್ನು ಅದೇನು ಜಳಕ್ಕಿಲ್ಲ, ಜಾಪತ್ರಿ ಇಲ್ಲ, ಹಲ್ಲು ತಿಕ್ಕಂಗಿಲ್ಲ, ಏನಿಲ್ಲ. ಒಬ್ಬ ಭಾರಿ ಫಾರ್ವರ್ಡ್ ಹುಡುಗ ಐತಲ್ಲ, ಬೆಂಗಳೂರೊಳಗೆ ಕಲಿತು ಬಂದಿದ್ದತ್ತ ಇಟ್ಟಿದ್ರು ಇವರು, ರೊಕ್ಕ ಕೊಟ್ಟು ಡೊನೇಷನ್ ಕೊಟ್ಟ ಏನ್ರಿ ಸಾಲಿ ಕಲಿಯಾಗ ಇಟ್ಟಿದ್ರು ಪುಣ್ಯಾತ್ಮಗ. ಏ ಮಮ್ಮಿ ನನಗೆ ಬೆಡ್ ಕಾಪಿ ಕೊಡನ್ನವ. ಹಂಗಲ್ಲ ಮಗ, ಅದು ಒಂದಿಟ್ಟು ಚಾ ಕುಡಿಬೇಕಾಗಿತ್ತು, ಕಾಪಿ ಕುಡಿಬೇಕಾಗಿತ್ತು, ಹಲ್ಲು ತಿಕ್ಕೋರು ತಮ್ಮ. ಅವ ಅಂದ ದನಗಳು ಎಂದಾರ ಹಲ್ಲು ತಿಕ್ಕವೇನ್ ಬೇ ಅಂದತ್ತವ. ಅವ್ರವ್ವ ಅಂದ್ಲತ್ತ, ದನಗಳೇನು ಎಂದೂ ಹಲ್ಲು ತಿಕ್ಕಿಲ್ ತಮ್ಮ, ದನಗಳಿಗೆ ಮುಸ್ರಿ ಇಟ್ಟು ಅದ್ರ ಜೋಡಿ ನೀವು ತಿನ್ಬಾ ಅಂದ್ಲತ್ತ ಅವರು. ಇಟ್ಟು ಫಾರ್ವರ್ಡ್ ಆಗಿಬಿಟ್ಟಾರ್ರಿ. ತಿಳಿತಿಲ್ಲ. ದನಗಳಿಗೆ ಎಂದೂ ತಮ್ಮ ಪ್ರಕೃತಿ ಕೆಡಿಸ್ಕೊಂಡಿಲ್ಲ, ಮತ್ತೊಬ್ಬರ ಪ್ರಕೃತಿ ನಾವು ಕೆಡ್ಸಾಕ್ ಟ್ರೈ ಮಾಡಿಲ್ಲ. ಹ ಅದಕ್ಕೆ ಹೇಳ್ತಾರವರು, ಈ ಪ್ರಕೃತಿಯನ್ನ ಪ್ರಕೃತಿ ಹಂಗ ಉಪಯೋಗ ಮಾಡ್ಕೊಳ್ಳುವಂತ ಬುದ್ಧಿ ನಮ್ದೆಲ್ಲ ನಾಶ ಆಗಿ ಹೋಗ್ಯದ. ಇಂದು ಏನ್ ಆಗ್ಯದ ಅಂತ ಕೇಳಿದ್ರೆ ಮನುಷ್ಯ ಯಾವುದು ನನ್ನದಲ್ಲ ಅದಕ್ಕೆ ನಂದ ಅನ್ಕೊಂಡು ಕೂತಾನ, ಯಾವುದು ನಿಂದೈತಿ ಅದನ್ನ ನಿಂದನುವಲ್ಲಿ. ನಿನ್ನೊಡವೆ ಎಂಬುದು ಜ್ಞಾನ ರತ್ನ, ಅಂತಪ್ಪ ರತ್ನವನ್ನು ನೀನು ಅಲಂಕರಿಸಿದೆಯಾದಡೆ ನಿನಗಿಂತ ಸಿರಿವಂತರು ಬೇರೆಲ್ಲ ಕಾಣ ಎಲೆ ಮನವೇ. ಆ ಇವರೆಗಿನ ಐಶ್ವರ್ಯದ ಅಭಿಮಾನ ಮಾಡ್ಕೊಂಡು ನಾ ಭಾಳ ಶ್ರೀಮಂತ ಅದನಂತೆ ಅಲ್ಲ, ಇದ್ಯಾಂತ ಐಶ್ವರ್ಯ?
ಇದು ಯಾವ ಐಶ್ವರ್ಯ ಅಲ್ಲವೇ ಅಲ್ಲ. ನಿಜವಾದ ಐಶ್ವರ್ಯ ಯಾವುದು ಅಂತ ಕೇಳಿದ್ರೆ ಕಬೀರದಾಸರು ಒಂದು ಮಾತನ್ನ ಬರೀತಾರೆ. ಕಬೀರ ಸಬ ಜಗ ನಿರ್ಧನ ಧನವಂತ ನಹಿ ಕೋಯ್, ಧನವಂತ ಸೋಯಿ ಜಾನಿಯೇ ರಾಮ ನಾಮ ಧನ ಹೋಯ್. ನೋಡ್ರಿ, ಯಾರು ಪರಮಾತ್ಮನನ್ನ ಅನನ್ಯವಾಗಿ ನಂಬಿದ್ದಾರೆ, ಯಾರು ಪರಮಾತ್ಮನಿಗೆ ಅನನ್ಯವಾಗಿ ಶರಣಾಗಿದ್ದಾರೆಯೋ, ಯಾರು ಪರಮಾತ್ಮನ ಪಾದಗಳಲ್ಲಿಯೇ ಶ್ರದ್ಧಾ ಭಕ್ತಿ ನಿಷ್ಠ ಇಟ್ಕೊಂಡು ಹೊಂಟಾರ, ಅವ ನಿಜವಾದ ಶ್ರೀಮಂತ. ಯಾರೀ? ಪರಮಾತ್ಮನ ಬಲ ಇದ್ದವ, ಪರಮಾತ್ಮನ ನಾಮದ ಬಲ ಇದ್ದವ, ಪರಮಾತ್ಮನ ಭಕ್ತಿಯ ಬಲ ಇದ್ದವ ಯಾರ್ರೀ? ನಮ್ಮ ದೃಷ್ಟಿಯೊಳಗೆ ನಾವು ಶ್ರೀಮಂತಿಕೆಯನ್ನು ಎದರಿಂದ ಅಳಿತೀವ್ರಿ? ಮನೆ ಮುಂದೆ ಕಾರ್ಗಡೆ ಇರಬೇಕು, ಹೌದಿಲ್ಲ? ಮನೆ ಮುಂದೆ ಸೋಫಾ ಸೆಟ್, ಮನ್ಯಾಗ ಸೋಫಾ ಇರಬೇಕು, ಟಿ ವಿ ಇರಬೇಕು, ಬಾರಿ ಬಾರಿ ಅರ್ವಿ ಆಗ್ತಿರ್ಬೇಕು. ನೋಡ್ರಿ, ನೀವು ದೊಡ್ಡ ಮನ್ಯಾಗ ಊಟ ಚಂದಿರಲ್ಲ. ಎಲ್ಲ ಎಲ್ಲಾರು ನಾವು ಸಾಮಾನ್ಯರು ಹಿಡ್ದ ಹೆಂಗ್ರಿ ಕೋಟ್ಯಾಧೀಶರ ಮನಿತ ಮಂತ್ರಿ ಮಂತ್ರಿಗಳ ಮನಿತನಾನು ಹೋಗಿ ಉಂಡು ಬಂದೀವಿ ನಾವು. ನಿಜವಾಗ್ಲೂ ಹೇಳ್ತೀನಿ ರೀ, ಒಬ್ಬ ಸಾಮಾನ್ಯ ಮನುಷ್ಯರ ಮನ್ಯಾಗಿದ್ದ ಆನಂದ ತಿಳಿತಿಲ್ರಿ. ಒಬ್ಬ ಸಾಮಾನ್ಯ ಭಕ್ತನ ಮನ್ಯಾಗಿದ್ದದ್ದು ಸಂತೋಷ, ನೆಮ್ಮದಿ, ಪ್ರೀತಿ ಅಲ್ಲಿ ಸಿಗಂಗಿಲ್ಲ. ಅಲ್ಲಿ ಏನಿರ್ತದ, ಉಂಡ್ಲಿ ತಿನ್ಲಿ, ನಾವು ಬಡವ್ರಿದೀವಿ, ಹೆಂಗೆ ಉಣ್ತಾರೋ ಏನೋ ಅನ್ನುವಂಥ ಕಳಕಳಿ ಇರ್ತದ, ಹೊಟ್ಟೆ ತುಂಬ ಉಂಡ್ಲಿ ಅನ್ನುವಂಥ ತಾಯಿ ವಾಚ ಅಲ್ಲಿಲ್ಲ. ನಾವು ಮಾಡೀವಿ ನೋಡಿ, ಹೆಂಗೆ ಮಾಡಿ ಭಾರಿ ಮಾಡೀವಿ ಇಂಥ ಊಟ ಇವಕ್ಕೆ ಈ ಸಾಧುಗಳಿಗೆ ಯಾರು ಕೊಡಬೇಕು? ಊಟ ಕಾಣ್ಲಾರ್ದ ಬಟ್ಟೆ ಕಾಣ್ಲಾರ್ದ ಮನೆ ಬಿಟ್ಟು ಬಂದಾವ ಅನ್ನುವಂಥ ದೃಷ್ಟಿಯಿಂದ ಊಟಕ್ಕೆ ಹಾಕ್ತಾರೆ ಒಬ್ಬೊಬ್ರು. ಏನ್ರಿ? ಅರೇ ಧನವಂತ ಸೋಯಿ ಜಾನಿಯೇ ರಾಮ ನಾಮ ಧನ ಹೋಯ್. ಏ ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡಿ ಪರಮಾತ್ಮನ ಕೃಪೆಯನ್ನು ಯಾರು ಪಡ್ಕೊಂಡಾರ ಅವ ನಿಜವಾದ ಧನವಂತ, ಅವ ನಿಜವಾದ ಶ್ರೀಮಂತ. ಬಾಕಿದವರೆಲ್ಲರೂ ದರಿದ್ರರು. ಯಾಕ? ಯಾವುದು ನಂದ ಅಲ್ಲ ಅದು ನಂದ ಅನ್ಕೊಂಡ್ ಕೂತೀವಿ. ನಮ್ಮನ್ಯಾಗ ಭಾಳ ಲಕ್ಷ್ಮಿ ಕಾಲ್ ಮುರ್ಕೊಂಡ ಲಕ್ಷ್ಮಿ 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 ಯಾರ ಪೈಕಿ? ಲಕ್ಷ್ಮಿ ಯಾರ ಪೈಕಿ ಆಕೆ? ಯಾರ ಹೆಂಡ್ತೇಕೆ? ಹಾ, ವಿಷ್ಣು ಹೆಂಡ್ತಿ ಅದಲ್ಲ ನಾರಾಯಣ. ಮಂದಿ ಹೆಂಡ್ತಿ ನಮ್ಮ ಹೆಂಡ್ತಿ ಅಂದ್ರ ನೋಡುನು ಹೆಂಗ ಆಕತ್ ನಿಮಗ? ಈಗ ಬ್ಯಾರೆದವ್ರ ಹೆಂಡ್ತಿ ಈಕೆ ನನ್ನ ಹೆಂಡ್ತಿದಾಳ ಅಂತೀರೇನ? ಅಂದ್ ನೋಡ್ರಲ್ಲ. ಹ್ಮ್ ಅದೇನ ಆಗಿ ಹೊಕ್ಕಿ ಯಾಕ ಮಗನ ಮೈಯಾಗ ಆರಾಮ ಇಲ್ಲ, ಆರಾಮ ಐತಿಲ್ಲ ಅಂತ. ಲಕ್ಷ್ಮಿ ಯಾರು?
ಯಾರ ಹೆಣ್ತಕ್ಕೆ? ಹ ಮಂದಿ ಹೆಂಡ್ತಿ ಹೌದಲ್ಲ ಆಕೆ. ಏ ಆಕೆ ನಮ್ಮ ನಮ್ಮ ಏ ನೀನ ನೀನ ಅದಕ್ಕೆ ಹಾದಿ ಹಣ ಆಗಕ್ಕೆ ಎಲ್ಲರೂ ಆಕ್ಸಿಡೆಂಟ್ ಆಗಿ ಸತ್ತೋಕಿ. ಇಲ್ಲಿಕೆಂದು ಯಾವ್ದಾರ ದೊಡ್ಡ ಬಿಮಾರಿ ಬಂದ ಎಲ್ಲಿ ದವಾಖಾನ್ಯಾಗ ಮಂದಿ ಕಾಣ್ಲಾರ್ದ, ಕೂಳು ಕಾಣ್ಲಾರ್ದ, ನೀರು ಕಾಣ್ಲಾರ್ದ ಬರೀ ಎಣ್ಣೆ ಏರ್ಸ್ಕೊಂಡು ಸತ್ತು ಹೋಕ್ಕಿ. ಮತ್ತೇನೈತಿ? ಹ ನಿಂದರುದು ಯಾವುದೂ ಇಲ್ಲ ಇಲ್ಲ, ಎಲ್ಲವೂ ಪರಮಾತ್ಮಂದೈತಿ ಅಂತ ಸಮರ್ಪಣಾ ಭಾವನಾದಿಂದ ಇರುನಿ ನೋಡ, ನಿನಗೆ ಅದರೊಳಗಿನ ಆನಂದ.